ಕಾಂಗ್ರೆಸ್ ಹೊಳ್ಳಿ ಬರ್ತಾ ಅಧಿಕಾರ ದೇಶದಾಗ. ಯಾರು ಹೇಳಿದ್ರು ಅದು? ಯಾವ ಕಾರಣಕ್ಕೂ ಕಾಂಗ್ರೆಸ್ ಈ ದೇಶದಲ್ಲಿ ಹೊಳ್ಳಿ ಬರುವುದಿಲ್ಲ, ಅಧಿಕಾರಕ್ಕೆ ಬರುವುದಿಲ್ಲ. ಯಾಕಂದ್ರೆ ನಾಯಕರಿಲ್ಲ, ನಾಯಕರ ಕೊರತೆ ಅದ. ಅಲ್ಲ ರೀ, ಭಾರತೀಯ ಜನತಾ ಪಕ್ಷದವರು ಹನ್ನೊಂದು ತಿಂಗಳಲ್ಲಿ ಏನೇನು ಮಾಡ್ಯಾರೆಲ್ಲ ನಿಮ್ಗೆ ಗೊತ್ತದಲ್ಲ. ಇನ್ನು ಇದನ್ನು ಮೀರಿಸ್ಲಕ್ಕೆ ಆಗ್ತದ? ಬರೀ ಅವ್ರಿಗೆ ನೋಡ್ರಿ, ಮೈನಾರಿಟಿ, ಹರಿಜನರು, ಬ್ಯಾಕ್ವರ್ಡ್ ಕ್ಲಾಸ್ ಅನ್ನೋ ಅವ್ರ ತಲೆಯಾಗದ. ದೇಶದಾಗ ಅದು ಹಂಗಿಲ್ಲ. ದೇಶದ್ದು ದೇಶದಲ್ಲಿರೋದು ಬೇರೆ, ನಿಮ್ಮ ರಾಜ್ಯದಲ್ಲಿರೋದು ಬೇರೆ. ದೇಶದಲ್ಲಿ ನಾಯಕತ್ವಕ್ಕೆ ಜನ ಬೆಂಬಲ ಕೊಡ್ತಾರೆ ಅಷ್ಟೇ. ಆದರೆ ಇವರೇನು ಈ ದೇಶದಾಗ ಇನ್ನೇನು ಅಧಿಕಾರಕ್ಕೆ ಬರೋದಿಲ್ಲ.
ಅವರು ಆರ್ ಎಸ್ ಎಸ್ ನಿಷೇಧ ಮಾಡ್ತೀನಿ ಅಂತ
ಅಲ್ಲ, ಬಂದಾಕರ ನೋಡೋಣ ಆರ್ ಎಸ್ ಎಸ್ ಏನು ಮಾಡ್ತಾರತ್ತ ನೋಡು. ನಮ್ಮ ಖರ್ಗೆ ಸಾಹೇಬರಿಗೆ ಭಾಳ ಏಜ್ ಆಗ್ಯದ.
ಅಲ್ಲ, ಅವ್ರ ಮಗ ಹೇಳಿತ್ತು ಸರ್.
ಸೋಮವಾರ ಮಗ ಹೇಳಿದ್ದ,
ಹಾಂ ಸರ್.
ಹಾಂ ಪ್ರಿಯಾಂಕ್
ಮತ್ತು ಅವ್ರಿಗೆ ಕಾ ಖರ್ಗೆ ಅವ್ರ ಖರ್ಗೆ ಅಂದ್ರೆ ಅವನ್ ಅನ್ಬೇಕು ಮಾರ್ರೆ. ನೋಡ್ರಿ, ಅವ ಸಣ್ಣವದನ, ಅವನಿಗಿನ ಭಾಳಷ್ಟು ಮೆಚುರಿಟಿ ಇಲ್ಲ. ಸುಮ್ಮ ಬಿಟ್ಬಿಡ್ರಿ ಅದನ್ನ, ಅದಕ್ಕೆ ಕೇಳಕ್ಕೆ ಹೋಗ್ತೀರಿ?
ಸರ್, ಈ ಹಿಂದೆ ನಿಷೇಧ ಮಾಡಿದಾಗ ಹತ್ತು ಕರೆದು ಇದು ಬ್ಯಾನ್ ಹಿಂದೆ ತಗೊಂಡೇವಿ ಆರ್ ಎಸ್ ಅಂತ ಹೇಳ್ತಾರೆ ಸರ್.
ಯಾವಾಗ ಹತ್ತು ಹತ್ತು ತೊಗೊಂಡ್ರಪ್ಪ?
ಎರಡು ಸರ್ತ ಬ್ಯಾನ್ ಮಾಡಿದ್ರತ್ರಿ ಹತ್ತು ಕರೆದು
ಹಾಂ, ಏನಪ್ಪ, ನನಗಂತೂ ಅವಾಗ ಇದ್ದಿದ್ದಿಲ್ಲ, ನಾವು ಬೇರೆ ಕಡೆ ಇದ್ದೆವು.
ಸರ್. ಆಮೇಲೆ.